Hi, hello, ನಮಸ್ಕಾರ. Welcome to tv19 Kannada. ನಾನು ಪವಿತ್ರ. Dheera Bhagat Roy ಎಲ್ರಿಗೂ ಅನಿಸ್ತಾ ಇರ್ಬೋದು, ಟೈಟಲ್ ಏನಪ್ಪ ಇಷ್ಟು ಸ್ಟ್ರಾಂಗ್ ಆಗಿದೆ ಅಂತ. ಅದ್ರ ಜೊತೆಗೆ ಕಂಟೆಂಟ್ ಕೂಡ ಅಷ್ಟೇ ಪವರ್ಫುಲ್ ಆಗಿದೆ. ಇಂಥ ಒಂದು ಸ್ಟ್ರಾಂಗ್ ಮೆಸೇಜನ್ನು ಕೊಡೋದಕ್ಕೆ ಹೊರಟಿರುವಂತಹ ಸಿನಿಮಾ ಅಂದರೆ ಅದು ಧೀರ ಭಗತ್. ಡಿಸೆಂಬರ್ 6ನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಸೊ ಈ ಸಿನಿಮಾ ಬಗ್ಗೆ ಮಾತನಾಡೋದಕ್ಕೆ ಸಿನಿಮಾದ director, so captain of the ship ನಮ್ಮ ಜೊತೆ ಇದ್ದಾರೆ ಕರ್ಣನ್ ಅವರು. ಅವ್ರನ್ನ welcome ಮಾಡ್ಕೊಳ್ತೀನಿ. Sir, welcome to my show sir.
ನಮಸ್ತೆ ನಮಸ್ತೆ ಮ್ಯಾಮ್, ನಮಸ್ತೆ. Thank you.
ಹೇಗಿದ್ದೀರಾ?
I am good madam, ನೀವು ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ ಸರ್, thank you. ನಿಮ್ಮ ಫಸ್ಟ್ ಸಿನಿಮಾನೇ ಇಷ್ಟು ಒಂದು ಒಳ್ಳೆ ಸಬ್ಜೆಕ್ಟನ್ನು ಇಟ್ಕೊಂಡು ಬರ್ತಾ ಇದ್ದೀರಿ. ಈ ಸ್ಟ್ರಾಂಗ್ ಕಂಟೆಂಟ್ನ, ಸ್ಟ್ರಾಂಗ್ ಎಲಿಮೆಂಟ್ನ ನೀವು ಈ ಒಂದು ಮೆಸೇಜ್ನ ಹೊಸ ಟೀಮ್ ಜೊತೆ ಪ್ರಯೋಗ ಮಾಡ್ತಾ ಇದ್ದೀರಾ, ಹೊಸ ಟೀಮ್ ಜೊತೆ ಹೊರಗೆ ಬರ್ತಾ ಇದ್ದೀರಾ. ಪ್ರೆಸೆಂಟಲ್ಲಿ ನಿಮ್ಮ ಫೀಲಿಂಗ್ಸ್ ಹೇಗಿದೆ, ಹೇಗೆ ಅನಿಸ್ತಾ ಇದೆ ನಿಮಗೆ?
ತುಂಬ ಖುಷಿ ಆಗ್ತಾ ಇದೆ.
ಹಾಂ,
ಆಮೇಲೆ ಯೂಶಲಿ ಏನಾಗುತ್ತೆ, ಪ್ರಯೋಗಗಳು ಯಾವಾಗಲೂ ಹೊಸ ಟೀಮ್ ಜೊತೆ ಮಾಡೋದಕ್ಕಾಗೋದು.
ಹೌದು.
ಯಾಕೆಂದರೆ ಆ ಕಂಫರ್ಟ್ ಝೋನು ನಮ್ಗೆ ಹೇಳಿ ಟೈಮಿಗೆ ಬರೋದಾಗಿರ್ಬೋದು, ಮತ್ತು ನಾವು ಹೇಗೆ ಬೇಕೋ ಪರ್ಫಾರ್ಮೆನ್ಸ್ ತೆಗೆಸ್ಕೊಳ್ಳೋದಾಗಿರ್ಬೋದು, ಅದನ್ನೆಲ್ಲ ನಾವೇನು ಮಾಡ್ತೀವಿ, ಹೊಸ ಟೀಮ್ ಜೊತೆ ಇದ್ದಾಗ ಅದು ತುಂಬ ಚೆನ್ನಾಗಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಅವ್ರ ಸಪೋರ್ಟು ಮತ್ತು ನಾವು ಹೇಳ್ದಂಗೆ ಕೇಳ್ತಾರೆ.
ಹ್ಞೂ
ಆಮೇಲೆ ನಾನು ಹೊಸ ಡೈರೆಕ್ಟರ್ ಆಗಿರೋದ್ರಿಂದ ತುಂಬ ಯಾರೋ ದೊಡ್ಡ ಸ್ಟಾರ್ನ ನಮ್ಗೆ ಡೇಟ್ಸ್ ಸಿಗಲ್ಲ, ನಮಗೆ ಕೊಡಲ್ಲ, ನಾವು ಪ್ರೂವ್ ಮಾಡ್ಕೊಳ್ಳೋ ತನಕ.
ಹ್ಞೂ ಹ್ಞೂ ಹ್ಞೂ
ಸೊ ಈ ಹೊಸಬ್ರು ಅಂತ ಬಂದಾಗ ಇವ್ರದ್ದು ಈಸಿಯಾಗಿ ನಮಗೆ ನಾವು ಹೇಳ್ದಂಗೆ ಕೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ನಾನು ಏನು ಶೂಟ್ ಮಾಡಬೇಕು ಅಂದ್ಕೊಂಡಿರ್ತೀನಿ, ನನ್ನ ಕತೆ ಏನಿರುತ್ತೆ ಅದನ್ನು ನೀಟಾಗಿ ಹೇಳೋದಕ್ಕೆ ಒಂದು ಸ್ಪೇಸ್ ಸಿಗುತ್ತೆ.
ಹ್ಞೂ
ಸೊ ಹಾಗಾಗಿ ಇವರೆಲ್ಲ ಹೊಸಬ್ರು ಇರ್ಬೋದು, but they are all theatre artists.
ಹ್ಞೂ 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 ಹ್ಞೂ
So ಆ ಪರ್ಫಾರ್ಮೆನ್ಸ್ ನಿಮಗೆ ಟ್ರೈಲರ್ ಆಲ್ರೆಡಿ ಒಂದಷ್ಟು ನೋಡಿರ್ತೀರಾ.
ಹೌದು.
ಬಟ್ ಈಗ ಸಿನಿಮಾ ರಿಲೀಸ್ ಆದಾಗ ಮೇ ಬಿ ತುಂಬ ಜನ ಮಾತಾಡ್ತಾರೆ ಇಲ್ಲಿರೋ ಸಿನಿಮಾದಲ್ಲಿರೋ ಪ್ರತಿಯೊಂದು ಕ್ಯಾರೆಕ್ಟರ್ಗಳ ಮೇಲೆ.
ಹ್ಞೂ. ಸೊ ನನಗೆ ನಿಮ್ಮ ಆನ್ಸರಲ್ಲಿ ಒಂದು ಕ್ವಶನ್ ರೈಸ್ ಆಯಿತು.
Yes ma'am.
ನೀವು ಕತೆ ಬರೆಯುವಾಗ ಕತೆ ಅಂತೂ ತುಂಬ ಗಟ್ಟಿಯಾಗಿದೆ ಅಂತ ನಿಮ್ಗೆ ಗೊತ್ತು, ಒಳ್ಳೆ ಜೀವ ಇದೆ ಅಂತ ಗೊತ್ತು, ಡೆಫಿನೆಟ್ ಆಗಿ ಇದು ಜನರಿಗೆ ತಲುಪಿಸ್ಬೇಕಾಗಿರುವಂಥ ಒಳ್ಳೆ ಮೆಸೇಜ್ ಅಂತ ನಿಮಗೆ ಗೊತ್ತು.
ಹ್ಞೂ. ಎಸ್ ಎಸ್ ಎಸ್. ಹೌದು.
ಬರೆಯುವಾಗ ನಿಮಗೆ ನಿಜವಾಗ್ಲೂ ಅನಿಸ್ತಾ ಆಯ್ತಾ, ಹೊಸ ಟೀಮ್ ಜೊತೆ ಅಲ್ಲದೆ ನನಗೇನಾದ್ರೂ ಅವಕಾಶ ಇದ್ದಿದ್ರೆ ಎಂಥ ಆಕ್ಟರ್ ಥ್ರೂ ನಾನು ಈ ಮೆಸೇಜ್ನ ನಾನು ರೀಚ್ ಮಾಡಿಸ್ಬೇಕಿತ್ತು ಅಂತ ಏನಾದ್ರು ಅನಿಸ್ತಾ ಇತ್ತಾ?
ಹ್ಞೂ ಹ್ಞೂ.
ಆ ಟೈಮಲ್ಲಿ ಯಾವ್ದಾದ್ರು ಹೀರೋ ಮೈಂಡಿಗೆ ಬಂದ್ರ?
ಆ್ಯಕ್ಚುಲಿ ಅನ್ಸಿದ್ದಂತೂ ನಿಜ. ಸೊ ನನಗೆ ನಾನು ಅಪ್ಪು ಸರ್ ದೊಡ್ಡ ಫ್ಯಾನು ನಾನು.
ಹ್ಮ್
ಸೊ ಅಪ್ಪು ಸರ್ ಅಂದರೆ ನನಗೆ ತುಂಬ ಇಷ್ಟ.
ಹ್ಮ್
ಇನ್ಫ್ಯಾಕ್ಟ್ ಅಪ್ಪು ಸರ್ ಜೊತೆ ಒಂದು 70 to 80 photos ಇದೆ ನಂದು. ನನ್ನನ್ನು ಏನೋ ನೆಲಮಂಗಲದ ಹುಡುಗ ಅಂತಲೇ ಕರೆಯೋರು ಅಪ್ಪು ಸರ್.
ಹಾ
ಸೊ ನನಗೆ ಆ್ಯಕ್ಚುಲಿ ಯೂಶ್ವಲಿ ಇದು ರೈತರ ಮೇಲೆ ಆಗಿದ್ದ ಸಿನಿಮಾ ಆಗಿದ್ರಿಂದ ಇದನ್ನು ನನಗೆ ಅಪ್ಪು ಸರ್ಗೆ ಮತ್ತು ಎಸ್ಪೆಷಲಿ ನನಗೆ ದರ್ಶನ್ ಸರ್ ಭಾಳ ಇಷ್ಟ ಆಗ್ತಾರೆ, ನಮ್ಮ ಡಿ ಬಾಸ್.
ಹ್ಮ್
ಸೊ ದರ್ಶನ್ ಸರ್ ಸಿಕ್ಕಿದ್ರೆ ಮತ್ತು ಅಪ್ಪು ಸರ್ ಸಿಕ್ಕಿದ್ರೆ, ಇವರಿಬ್ಬರು ಇದ್ದಿದ್ರೆ ತುಂಬ ಚೆನ್ನಾಗಿ. ಯಾಕೆಂದರೆ ಏನಾದರೂ ರೈತರಿಗೆ ಸಮಸ್ಯೆಗಳು ಬಂದಾಗ ಅವರೇ ಮುಂದೆ ನಿಂತ್ಕೊಂಡು ಒಂದಷ್ಟು ಹೋರಾಟಗಳಲ್ಲಿ ಭಾಗವಹಿಸಿದ್ರು ಮತ್ತು ಒಂದಷ್ಟು ಬ್ರ್ಯಾಂಡ್ ಅಂಬಾಸಿಡರ್ ಕೂಡ ಆಗಿದ್ದು ಅಪ್ಪು ಸರ್ ಮತ್ತು ದರ್ಶನ್ ಸರ್.
ಹ್ಮ್
ನನಗೆ ಅವರು ಇದ್ರ ಮೈಂಡಲ್ಲಿ ಇಲ್ಲ ದರ್ಶನ್ ಸರ್ ಹತ್ರ ಮಾಡಿಸ್ಬೋದು ಅಂತ. ಬಟ್ ಕಾಟೇರ ಕೂಡ ಇದೇ ಕಂಟೆಂಟ್ ಆಗಿದ್ರಿಂದ ಮೇ ಬಿ ದರ್ಶನ್ ಸರ್ ಅದ್ರಲ್ಲಿ ತುಂಬ ಅದ್ಭುತವಾಗಿ ನಟಿಸಿದ್ದಾರೆ.
ಹೌದು.
ಅದೇ ನನಗೆ ಇವರಿಬ್ಬರು ಮೈಂಡಲ್ಲಿ ಬಂದಿದ್ದಂತ ನಿಜ. ಅಪ್ಪು ಸರ್ ನನಗೆ ಇಲ್ಲ ಅಪ್ಪು ಸರ್ಗೆ ಈ ಸಿನಿಮಾ ಮಾಡಬೇಕು ಅನ್ನೋದೊಂದು ಕನಸಿತ್ತು ನನಗೆ.
ಹ್ಮ್ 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 ಹ್ಮ್
ಬಟ್ ಅಪ್ಪು ಸರ್ಗೆ ಒಂದು ಒಳ್ಳೆ ಕಥೆನೂ ಕೂಡ ಮಾಡ್ಕೊಂಡಿದ್ದೆ. ಬಟ್ ಏನು ಮಾಡೋದಕ್ಕಾಗಲ್ಲ.
ಕತೆ ಮಾಡ್ಕೊಂಡಿದ್ರ ಸರ್ ನೀವು?
ಯಾ ಕತೆ ಅಂದರೆ ಈ ನನ್ಗೆ ಯಾವಾಗಲೂ ನನ್ನ ಸ್ಟ್ರೆಂತ್ ಮೇಲೆ ನನ್ನ ಮೇಲೆ ಏನು ಕಾನ್ಫಿಡೆನ್ಸ್ ಅಂದರೆ, ಸೊ ನಾನು ತುಂಬ ಪುಸ್ತಕಗಳನ್ನ ಓದ್ತೀನಿ.
ಹ್ಮ್ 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 ಹ್ಮ್
ನಾರ್ಮಲ್ ರೆಗ್ಯುಲರ್ ಡೈರೆಕ್ಟರ್ಸ್ಗಳ ಥರ ಏನೋ ಸಿನಿಮಾದಲ್ಲಿ ವರ್ಕ್ ಮಾಡಿ ಆ ಎಕ್ಸ್ಪೀರಿಯನ್ಸ್ ಅಲ್ಲ ನನಗೆ.
ಓಕೆ.
ಸೊ ನನಗೆ have moment experience. ನನಗೆ ಸುಮಾರು ಹೋರಾಟಗಳೆಲ್ಲ ನಾನು ಹೋಗಿ ಭಾಗವಹಿಸಿ ನನಗೆ ಆ ಹೋರಾಟದ ಹಿನ್ನೆಲೆ ಎಲ್ಲ ನನಗೆ ಗೊತ್ತಿದೆ, ಸೊಸೈಟಿ ಅಂದರೆ ಏನಂತ ಗೊತ್ತಿದೆ, ಮತ್ತು ಇಲ್ಲಿ ಜನ ಹೇಗಿರ್ತಾರೆ ಅನ್ನೋದು ಗೊತ್ತಿದೆ, ಮತ್ತು ಈ ಜನರ ಸಮಸ್ಯೆಗಳೇನಂತ ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಅದು ತುಂಬ ಪುಸ್ತಕಗಳು ಓದ್ತಾ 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 ಯೂಶಲಿ ಎಲ್ಲ ಡೈರೆಕ್ಟರ್ಸ್ಗಳು ಇದೊಂದು ತುಂಬ ಸ್ಟ್ರಾಂಗ್ ಆಗಿ ಇದನ್ನು ಅಡಾಪ್ಟ್ ಮಾಡ್ಕೊಬೇಕು.
ಹ್ಮ್
ನಾವು ಪುಸ್ತಕಗಳು ಓದ್ತಾ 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 ನಮ್ಗೆ ಏನಾಗುತ್ತೆ, ಸೊಸೈಟಿಲಿ ಏನೇನು ನಡೀತಾ ಇರುತ್ತೆ ಮತ್ತು ಈ ಸಮಾಜದಲ್ಲಿ ಏನು ನಡೀತಿರುತ್ತೆ ಅನ್ನೋದು ಒಂದು ಮೈಂಡಿಗೆ ಬರುತ್ತೆ.
ಹೌದು,
ಇಲ್ಲಿ ಇಲ್ಲಿ ಜ್ಞಾನ ಹೆಚ್ಚಾಗುತ್ತೆ.
ಜ್ಞಾನ ಹೆಚ್ಚಾಗುತ್ತೆ.
ಮತ್ತು ಅಲ್ಲಿನ ಜನರುಗಳನ್ನ ನಾವು ಭೇಟಿ ಮಾಡಿ ಅವ್ರ ಸಮಸ್ಯೆಗಳು ಕೇಳಿದಿದೆಯಲ್ಲ, ಅದೇ ನಿಮ್ಗೆ ಸಾವಿರ ಕತೆಗಳು ಸಿಗುತ್ತೆ.
ಹ್ಮ್ ಹೌದು, ನಿಜ.
ಇಲ್ದೇ ಇರೋ ಕತೆನ ಏನೋ ಒಂದು ಸೃಷ್ಟಿ ಮಾಡೋದಕ್ಕಿಂತ ಇಲ್ಲಿನ ಜನಗಳ ಸಮಸ್ಯೆ ಇದೆಯಲ್ಲ, ಆ ಸಮಸ್ಯೆನ ಹೇಳೋದಿದೆಯಲ್ಲ, ಮೇ ಬಿ ನನ್ನ ಪ್ರಕಾರ ಅದು ತುಂಬ ಸ್ಟ್ರಾಂಗ್ ಆಗಿ ಜನಗಳು ಕನೆಕ್ಟ್ ಆಗ್ತಾರೆ ಅಂತ ಅನ್ಕೊಂಡು ಅದೇ ರೀತಿ ಇದ್ದ ಕತೆಗಳನ್ನೇ ನಾನು ಸಿನಿಮಾಗಳು ಮಾಡೋಣ ಅನ್ನೋದು ನನ್ನ ಆಸೆ.
ಹ್ಮ್ ಓಕೆ ಸರ್, ಈಗ ಒಂದು ಮೊದಲನೇ ಸಿನಿಮಾ ಇದು, ಹೌದು, ಇವಾಗ ರಿಲೀಸ್ ಹಂತಕ್ಕೆ ಬಂದಿದೆ.
ಹೌದು, Yes ma'am.
ಇದರ ಹಿಂದೆ ಒಮ್ಮೆ ನೀವು ತಿರುಗಿ ನೋಡಿದಾಗ ನಿಮ್ ಜರ್ನಿನ ಹೇಗಿತ್ತು ಸರ್?
ಹ್ಞೂ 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 ಹ್ಞೂ
ಈಸಿ ಆಗಿತ್ತ? ವಾಸ್ it easy ಅಥವಾ ನಿಮ್ಗೆ ಸಿಕ್ಕಾಪಟ್ಟೆ ಟಫ್ ಅಂತ ಅನಿಸ್ತು ಅಂತ ಏನಾದ್ರು ಇದೆಯಾ? ಯಾಕಂದ್ರೆ ಒಂದು ಕತೆ ಏನೋ ರೆಡಿ ಆಯ್ತು, ಒಬ್ಬ ಡೈರೆಕ್ಟರ್ ರೆಡಿ ಇದ್ದಾರೆ ಅಂದ್ರೂ ಕೂಡ ಪ್ರೊಡ್ಯೂಸರ್ನ ಹುಡುಕಬೇಕು, ಎಷ್ಟು ಆಫೀಸ್ಗಳನ್ನ ಅಲಿಬೇಕಾಗತ್ತೆ, ಎಷ್ಟೋ ಜನರನ್ನ ಭೇಟಿ ಆಗ್ಬೇಕಾಗತ್ತೆ.
ಹ್ಞೂ ಹ್ಞೂ ಹೌದು ಹೌದು.
ಹೆಂಗಿತ್ತು ನಿಮ್ ಜರ್ನಿ?
ಆ್ಯಕ್ಚುಲಿ ಜರ್ನಿ ನಾನೀಗ ಅದೇನಾಗ್ಬಿಡುತ್ತೆ, ಎಲ್ಲ ಡೈರೆಕ್ಟರ್ಸ್ಗಳು ಕೂಡ ನಮ್ಮ ಜರ್ನಿ ಇಷ್ಟು ಕಷ್ಟವಾಗಿತ್ತು, ನಮ್ಮ ಲೈಫ್ ಇಷ್ಟು ಕಷ್ಟ ಆಯಿತು. ನನಗೆ ಯಾವಾಗಲೂ ನನ್ನ ಕಷ್ಟಗಳು ಹೇಳ್ಕೊಳ್ಳೋದು ನಂಗೆ ಅದು ಇಷ್ಟ ಆಗಲ್ಲ.
ಹ್ಮ್
ಅಂದರೆ ನಾನೇನೋ ಈ ದೇಶಕ್ಕೆ ಸೇವೆ ಸಲ್ಲಿಸಿದ್ದೀನಿ, ನಾನೇನೋ ಇಲ್ಲ ಆರ್ಮಿನೋ ಇಲ್ಲ ನಾನೇನೋ ಪೊಲೀಸೋ ಈ ದೇಶದ ಜನಗಳಿಗೋಸ್ಕರ ಏನೋ ಅಂದರೆ ನಾನು ಮಾಡಿದಾರೋ ನನಗೋಸ್ಕರ, ಈ ಸಿನಿಮಾ ಮಾಡ್ತಾ ಇರೋದು ನನ್ನ ಡೆವಲಪ್ಮೆಂಟ್ಗೋಸ್ಕರ.
ಹೌದು.
ನಾನೊಬ್ಬ ಚೆನ್ನಾಗಾದರೆ ಇನ್ನೊಂದಷ್ಟು ಜನಕ್ಕೆ ನಾನೇನೋ ನನ್ನ ಕಡೆದಾಗಿ ಸಹಾಯ ಮಾಡಬೇಕು ಅಂತ. ಇಲ್ಲಿ ನನ್ನ ಕಷ್ಟಗಳನ್ನ ನಾನು ಹೇಳ್ಕೊಳೋದ್ರಿಂದ ಅದು ಜನಗಳು ಅದನ್ನು ನೋಡಿ ಅವ್ರ ಎಮೋಷ್ನಲ್ ಆಗಿ ಕನ್ವಿನ್ಸ್ ಆಗಿ ನನ್ನ ಸಿನಿಮಾ ನೋಡ್ತಾರೆ. ಆ ಥರದ ಒಂದು ಸ್ಟ್ರಾಟಜಿನೂ ನನಗೆ ಅದು ಇಷ್ಟ ಆಗಲ್ಲ.
ಹ್ಮ್
ನನ್ನ ಕಷ್ಟಗಳೇನಿದ್ರು ನನಗೋಸ್ಕರ ಮಾಡ್ಕೊಂಡಿದ್ದೀನಿ.
ಓಕೆ.
ನಾನು ಯಾವುದೋ ಒಂದು ಜನಗಳಿಗೆ ಸೋಷಿಯಲ್ ಸರ್ವಿಸ್ ಮಾಡೋದಕ್ಕೋಸ್ಕರ ಏನು ಮಾಡಿಲ್ಲ. ಹಂಗಾಗಿ ಸಿನಿಮಾ ಅನ್ನೋದು ಆ ಒಂದು ಪ್ರೊಸೆಸ್ ಇದೆಯಲ್ಲ ಮೇಡಮ್, ಅದು ಪ್ರೊಸೆಸ್ಸೇ ಅದು ಆ್ಯಕ್ಚುಲಿ ಅದು ತುಂಬ ಕಷ್ಟಕರವಾಗೇ ಇರುತ್ತೆ. ಅದು ಎಂಡ್ ಆಫ್ the day ಏನಾಗುತ್ತೆ, ನಮಗೋಸ್ಕರ ನಾವು ಮಾಡ್ಕೊಳ್ಳೋದ್ರಿಂದ ಅದು ನನಗೇನೋ ಅದಂತೂ ತುಂಬ ಕಷ್ಟ ಅಂತ ಅನ್ಸಲ್ಲ.
ಹ್ಮ್ ಹ್ಮ್
ಅಫ್ಕೋರ್ಸ್ ಚಾಲೆಂಜಸ್ಗಳು ತುಂಬ ಇರುತ್ತೆ.
ಹ್ಮ್ ಹ್ಮ್
ಈಗ ನನ್ನ ಕಷ್ಟಗಳನ್ನ ನಾನು ಹೇಳ್ಕೊಳ್ಳೋದ್ರಿಂದ ಅದೇನೋ ಒಂದು ದೊಡ್ಡ ಬದಲಾವಣೆ ಆಗುತ್ತೆ ಅನ್ನೋದು ನನಗೆ ಅದನ್ನು ನಂಬೋದು ಇಲ್ಲ. End of the day ಸಿನಿಮಾಗೆ we are all paying.
okay.
ನಮಗೆ ನಾವು ಸಿನಿಮಾ ಮಾಡ್ತೀವಿ, ಪ್ರೊಡ್ಯೂಸರ್ ದುಡ್ಡು ಕೊಡ್ತಾರೆ, ಆ ಕೊಡೋ ದುಡ್ಡಲ್ಲಿ ಒಂದು ಒಳ್ಳೆ ಸಿನಿಮಾ ಮಾಡಬೇಕು, ಜನಗಳಿಗೆ ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಕೊಡಬೇಕು, ಎಂಟರ್ಟೈನ್ಮೆಂಟ್ ಜೊತೆಗೆ ಒಂದು ಒಳ್ಳೆ ಮೆಸೇಜ್ ಕೊಡಬೇಕು.
ಹ್ಮ್ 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 ಹ್ಮ್
ಸೊ ಇಲ್ಲಿ ನನ್ನ ಕಷ್ಟನ ಹೇಳ್ಕೊಳ್ಳೋದ್ರಿಂದ ಅದೇನೋ ಒಂದು ನನಗೆ ಸಿಕ್ಬಿಡುತ್ತೆ ಅನ್ನೋದು ನನಗೆ ಅದನ್ನು ನಾನು I don't believe in that.
ಹೌದು ಹೌದು.
So ಒಂದು ಒಳ್ಳೆ ಸಿನಿಮಾ ಮಾಡಿದ್ದೀನಿ, ನನ್ನ ಕಷ್ಟ ಏನಿದ್ರು ನನಗೆ ಬಿಟ್ಬಿಡಿ, ನನ್ನ ಕಷ್ಟ ಇಲ್ಲಿ ಆಡಿಯನ್ಸ್ ಯಾರಿಗೂ ಬೇಡ.
Hmm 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 ಹ್ಮ್ ಹ್ಮ್
ಬಟ್ ನಾನೇನು ಕಷ್ಟಪಟ್ಟಿದ್ದೀನಿ ಅದು ಸಿನಿಮಾಗೋಸ್ಕರ ಪಟ್ಟಿದ್ದೀನಿ, ನನಗೋಸ್ಕರ ಪಟ್ಟಿದ್ದೀನಿ. ನಿಮ್ಮನ್ನೆಲ್ಲ ಒಂದೇನೋ ಒಂದು ವಿಷಯದಲ್ಲಿ ಎಂಟರ್ಟೈನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ನಿಮ್ಗೊಂದು ಒಳ್ಳೆ ಮೆಸೇಜ್ ಕೊಡಬೇಕು ಅಂದ್ಕೊಂಡಿದ್ದೀನಿ.
ಹ್ಮ್
ದಯವಿಟ್ಟು ಸಿನಿಮಾನ ನೋಡಿ, ನಿಮಗೆ ಅದೆಲ್ಲ ಮಿಕ್ಸ್ ಆಗಿ ನಿಮಗೆ ಒಂದು ಒಳ್ಳೆ ಕಮರ್ಷಿಯಲಿ ಎಂಟರ್ಟೈನ್ಮೆಂಟ್ ಸೂಪರ್ ಸಿನಿಮಾನ ನೀವೆಲ್ಲ ನೋಡ್ತೀರಾ ಅನ್ನೋ ಒಂದು ಫೀಲ್ ಖಂಡಿತವಾಗ್ಲೂ ಸಿನಿಮಾ ನೋಡಿದ್ರೆ ನಿಮ್ಗೆ ಅನ್ಸುತ್ತೆ.
ಓಕೆ, ನೀವೇ ಹೇಳ್ದಂಗೆ ಸರ್, ಇದು ಈ ರೀತಿ ಕಂಟೆಂಟು ಕಾಟೇರ ಸಿನಿಮಾದಲ್ಲಿ ಬಂದು ಹೋಯಿತು.
ಹ್ಞೂ ಎಸ್ ಎಸ್ ಮ್ಯಾಮ್, ಹಾಂ ಹೌದು ಮ್ಯಾಮ್.
ಸೊ ಲಾಸ್ಟ್ ಡಿಸೆಂಬರಲ್ಲೇ, ಇದು ಈಗ ಡಿಸೆಂಬರಲ್ಲೇ ಬರ್ತಾ ಇದೆ. ಸೊ ಈಗ ಮತ್ತೆ ಒಂದು ಒಳ್ಳೆ ಅದೇ ರೀತಿಯಾದಂಥ ಒಂದು ಮೆಸೇಜನ್ನ ಕೊಡೋದಕ್ಕೆ ನೀವು ಹೊರಟಿದ್ದೀರ.
ಹ್ಞೂ ಹ್ಞೂ
ಜನ ಇದನ್ನ ಹೇಗೆ ಅಕ್ಸೆಪ್ಟ್ ಮಾಡ್ಬೋದು, ಯಾಕೆ ಅಕ್ಸೆಪ್ಟ್ ಮಾಡಬೇಕು?
ನನಗೆ ಹೇಗೆ ಆಕ್ಸೆಪ್ಟ್ ಮಾಡಬೇಕು, ಯಾಕೆ ಆಕ್ಸೆಪ್ಟ್ ಮಾಡಬೇಕು ಅನ್ನೋದು ಒಳ್ಳೆ ಪ್ರಶ್ನೆ ಮೇಡಮ್.
ಹ್ಮ್
ಅಂದರೆ ಹೇಗೆ ಈ ಸಿನಿಮಾ ಆಕ್ಸೆಪ್ಟ್ ಮಾಡ್ತಾರೆ ಅನ್ನೋದೊಂದು ಫಸ್ಟ್ ನಾನು ಅದಕ್ಕೆ ಉತ್ತರ ಕೊಡ್ತೀನಿ.
ಹ್ಮ್
ಸಿ, ಈ ಸಿನಿಮಾ ಥಿಯೇಟ್ರಿಗೆ ಬರುವಂಥ ಪ್ರೇಕ್ಷಕ ಏನು ಸಿನಿಮಾ ಥಿಯೇಟ್ರಿಗೆ ಬರ್ತಾನೆ, ಆ ಥಿಯೇಟ್ರಿಗೆ ಬರೋ ಪ್ರೇಕ್ಷಕರಿಗೆ ಈ ಸಿನಿಮಾ ಸಂಬಂಧಪಟ್ಟಿದ್ದು.
ಹ್ಮ್
ಅವನು ಸಿನಿಮಾ ನೋಡ್ತಾ ನೋಡ್ತಾನೆ ಅವನಲ್ಲಿ ಆ ಸಿನಿಮಾದಲ್ಲಿರೋ ಪಾತ್ರಗಳಲ್ಲಿ ಅವನೊಬ್ಬ ಕನೆಕ್ಟ್ ಆಗ್ತಾನೆ, ಇದು ನನ್ನ ಕತೆ ಅಂತ ಅವನು ಕನೆಕ್ಟ್ ಆಗ್ತಾನೆ. ಅವನದೇನೋ ಒಂದು ಸಮಸ್ಯೆ ಸಿನಿಮಾದಲ್ಲಿ ಹೇಳಿದ್ವಿ, ಅವನ ಸಮಸ್ಯೆನ ಅವನೇ ಬಗೆಹರಿಸ್ಕೊಳ್ಳೋದಕ್ಕಾಗಲ್ಲ, ಅದಕ್ಕೊಂದು ವ್ಯವಸ್ಥೆ ಇದೆ.
ಹ್ಮ್
ಆ ವ್ಯವಸ್ಥೆನ ಪ್ರಶ್ನೆ ಮಾಡೋಂಥ ಕೆಲಸನ ಸಿನಿಮಾದಲ್ಲಿ ನಾವು ಮಾಡಿದ್ದೀವಿ.
ಹ್ಮ್
ಸಿನಿಮಾಯಿಂದ ಆಚೆ ನೋಡ್ಕೊಂಡು ಆಚೆ ಹೋದ್ಮೇಲೆ ಅವನಿಗೆ ನನ್ನ ಪ್ರಕಾರ 2 ದಿನ ನಿದ್ದೆ ಬರಲ್ಲ. ಅಂದರೆ ನಮ್ಮ ತಾತ ನಮ್ಮ ಮುತ್ತಾತರು ಅಂತಂದ್ರು ಈ ಸಿನಿಮಾದಲ್ಲಿ ನಮ್ಮ ಪುಟ್ಟಣ್ಣಯ್ಯ ಅವ್ರು ಕಾಣ್ತಾರೆ, ನಂಜುಂಡಸ್ವಾಮಿ ಅವ್ರು ಕಾಣ್ತಾರೆ, ಎಲ್ಲ ಹಿರಿಯ ಏನು ರೈತಪರ ಹೋರಾಟಗಾರಗಳಿದ್ದಾರೆ ಅವ್ರು ಕಾಣ್ತಾರೆ, ಕುವೆಂಪು ಅವ್ರು ಕಾಣ್ತಾರೆ, ಬಸವಣ್ಣವ್ರು ಕಾಣ್ತಾರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು.
ಹ್ಮ್ ಓಕೆ,
ಅಂದರೆ ಇವರೆಲ್ಲ ಯಾರಿಗೋಸ್ಕರ ಹೋರಾಟ ಮಾಡಿದ್ರು? ಜನಗಳಿಗೋಸ್ಕರ.
ಜನಗಳಿಗೋಸ್ಕರ.
ಅವ್ರದ್ದೇನೋ ಒಂದು ವಿಷಯನ ನಾನು ಸಿನಿಮಾದಲ್ಲಿ ಹೇಳಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಯಾವ ಜನಗಳಿಗೋಸ್ಕರ ಹೋರಾಟ ಮಾಡಿದ್ಯೋ, ನೀನು ಬಂದು ಸಿನಿಮಾ ನೋಡ್ತಿದ್ಯಾ, ನಿಂಗೇನೋ ಒಂದು ಮೆಸೇಜ್ ಸಿನಿಮಾದಲ್ಲಿ ಕೊಡ್ತೀವಿ, ಖಂಡಿತವಾಗ್ಲೂ ನೀ ಅದಕ್ಕೋಸ್ಕರ ಅಂದ್ರೆ ಈ ಸಿನಿಮಾ ನೋಡಬೇಕು.
ಹ್ಮ್
ಅಂದರೆ ನಿನ್ನ ಕತೆ ನೀ ಹೇಳಿದ್ದೀನಿ, ನೀವೇ ನೋಡಿದ್ರೆ ಇನ್ಯಾರು ನೋಡ್ತಾರೆ ಸಿನಿಮಾನ? ಹಂಗಾಗಿ ನೀವು ಖಂಡಿತವಾಗ್ಲೂ ಸಿನಿಮಾ ನೋಡ್ತೀರ ಅನ್ನೋ ಒಂದು ಕಾನ್ಫಿಡೆನ್ಸ್ ನನಗೆ.
ಹಾ,
ಅಂದರೆ ಆಡಿಯನ್ಸು ಡೆಫಿನೆಟಾಗಿ ಅವ್ರ ಕತೆ ಆಗಿರೋದ್ರಿಂದ ಅವ್ರ ಕತೆನ ಅವರೇ ನೋಡಬೇಕು.
ಓಕೆ. ಅಂದ್ರೆ ಇದು ಪ್ರತಿಯೊಬ್ಬರಿಗೂ ಕನೆಕ್ಟ್ ಆಗುತ್ತೆ ಅಂತ ಹೇಳ್ತಿದ್ದೀರಾ.
ಎಸ್ ಕನೆಕ್ಟ್ ಆಗುತ್ತೆ. ನೆಕ್ಸ್ಟು ನೀವು ಪ್ರಶ್ನೆ ಏನು ಕೇಳಿದ್ರೆ ಯಾಕೆ ನೋಡಬೇಕು, ಯಾಕೆ ನೋಡಬೇಕು?
ಯಾಕೆ ನೋಡು?
ಓಕೆ, ಅಂದರೆ ತುಂಬ ಸಿನಿಮಾಗಳು ಕನ್ನಡದಲ್ಲಿ ಬರ್ತಾನೆ ಇರುತ್ತೆ, not only Kannada, ಎಲ್ಲ ಲ್ಯಾಂಗ್ವೇಜ್ಗಳಲ್ಲೂ ಬರ್ತಾನೆ ಇರುತ್ತೆ ಮೇಡಮ್.
ಹೌದು.
ಪರ್ಟಿಕ್ಯುಲರ್ dheera bhagat roy ಯಾಕೆ ಸ್ಪೆಷಲ್ಲು, ಯಾಕೆ ಎಲ್ಲರೂ ನೋಡಲೇಬೇಕು ಅನ್ನೋದಕ್ಕೆ ಒಂದು ಒಂದು ದೊಡ್ಡ ಉದಾಹರಣೆ ಏನಂದರೆ,
ಹ್ಮ್ ಹ್ಮ್ ಹ್ಮ್
ಈ ಸಿನಿಮಾದಲ್ಲಿ ಇರೋವಂಥ ಹೀರೋ ಒಬ್ಬ ಉತ್ತರ ಕರ್ನಾಟಕದ ಹುಡುಗ, ಸಾಮಾನ್ಯ ಒಬ್ಬ ಬಡ ಕುಟುಂಬದ ಒಬ್ಬ ಹುಡುಗ, ಅಪಾರವಾದಂಥ ಪ್ರತಿಭೆ.
ಹ್ಮ್ ಹ್ಮ್
ಅವನ ಪ್ರತಿಭೆ ನನ್ನ ಪ್ರಕಾರ ಮೇ ಬಿ ಬೇರೆ ಎಲ್ಲೂ ಆ ಥರದ ಹುಡುಗ ನಾನು ನೋಡೋದಕ್ಕೆ ಸಾಧ್ಯನೇ ಇಲ್ಲ ಅನ್ಕೊಂತೀನಿ. ಆ ಥರದ ಒಂದು ಅದ್ಭುತವಾದಂಥ ಪ್ರತಿಭೆ.
ಹ್ಮ್ ಓಕೆ.
ಸಿನಿಮಾದ ನಾಯಕಿ ಹೊಸ ಹುಡುಗಿ.
ಹ್ಮ್
Sucharitha ಅಂತ. ಸೊ ಈ ಸಿನಿಮಾದಲ್ಲಿ ಇರುವಂಥ ಎಲ್ಲ ಪಾತ್ರಗಳು ಆಲ್ಮೋಸ್ಟ್ ಎಲ್ಲ ಥಿಯೇಟರ್ ಆರ್ಟಿಸ್ಟ್ಗಳೇ. ಸೊ ಇವರೆಲ್ಲ ಇದ್ರಲ್ಲ ಮೇಡಮ್, ಇವರೆಲ್ಲ ಬಡವ್ರ ಮಕ್ಕಳು, ತುಂಬ ಟ್ಯಾಲೆಂಟ್ ಇರುವಂಥ ಕ್ಯಾರೆಕ್ಟರ್ಗಳು ಇವರೆಲ್ಲ.
ಓಕೆ.
ಸೊ ಸಿನಿಮಾ ರಂಗದಲ್ಲಿ ಏನಾಗ್ಬಿಡುತ್ತೆ, ಆರ್ಟಿಸ್ಟ್ಗಳ ಕೊರತೆ ಇದೆ. ಅದು ಹೀರೋಗಳ ವಿಷಯದಲ್ಲಾಗಿರ್ಬೋದು, ಅದು ಹೀರೋಯಿನ್ಗಳ ವಿಷಯದ, ಎಲ್ಲ ವಿಷಯದಲ್ಲೂ ಕೂಡ. ನಿಮಗೆ ಹೊಸಬ್ರು ಸಿನಿಮಾ ಮಾಡ್ತಾರೆ, ಅದ್ರಲ್ಲಿ ಏನೋ ಒಂದು ಕಂಟೆಂಟ್ ಇರುತ್ತೆ. ಮತ್ತು ಈ ಥರದ ಸಿನಿಮಾಗಳು ಗೆದ್ದಾಗ ಇವ್ರಿಗೆಲ್ಲರಿಗೂ ಲೈಫ್ ಆಗುತ್ತೆ. ಮತ್ತು ಈ ಥರ ಪ್ರೊಡಕ್ಷನ್ ಗೆದ್ದಾಗ ಈ ಥರದ್ದು ಇನ್ನೊಂದು 10 ಸಿನಿಮಾ ಆಗುತ್ತೆ. ಆಮೇಲೆ ಇದೊಂದೇ ಸಿನಿಮಾ ಮಾಡಿ ಸುಮ್ಮನೆ ಆಗುವಂಥ ಪ್ರೊಡಕ್ಷನ್ ಅಲ್ಲ. ಸೊ ಓಮ್ ಸಿನಿ ಎಂಟರ್ಟೈನರ್ಸ್ ಮತ್ತು White Lotus Entertainment, they are into media industry.
ಓಕೆ. ಹ್ಮ್ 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 ಹ್ಮ್
ಇಲ್ಲಿ ನಾವು ಡಿಸೆಂಬರ್ 6ನೇ ತಾರೀಕು ಪುಷ್ಪ ಆಪೋಸಿಟ್ ಬರ್ತಿದೀವಿ. ಇಲ್ಲಿ ಅಲ್ಲು ಅರ್ಜುನ್ ಗೆದ್ರೆ ಅದು ಅವನ ಖಜಾನೆ ತುಂಬುತ್ತೆ, ಅವ್ರೆಲ್ಲ ಅವ್ರ ಖಜಾನೆ ತುಂಬುತ್ತೆ. ಬಟ್ ಇಲ್ಲಿ dheera bhagat roy ಗೆದ್ರೆ ಇಲ್ಲಿ ಕನ್ನಡಿಗರಿಗೆ, ಕನ್ನಡ ಚಿತ್ರರಂಗಕ್ಕೆ ಇನ್ನೊಂದಷ್ಟು ಕೆಲಸಗಳು ಶುರುವಾಗ್ತವೆ, ಇನ್ನೊಂದಷ್ಟು ಕಲಾವಿದರುಗಳು ಬದುಕ್ತಾರೆ, ಇನ್ನೊಂದಷ್ಟು ಕಲಾವಿದರುಗಳಿಗೆ ಅವಕಾಶ ಆಗುತ್ತೆ.
ಕರೆಕ್ಟ್.
ನಮ್ಮ ವೈಟ್ ಲೋಟಸ್ ಎಂಟರ್ಟೈನ್ಮೆಂಟ್ ವರ್ಷಕ್ಕೆ 2 ಸಿನಿಮಾ ಮಾಡಬೇಕು ಅಂತ ಅನ್ಕೊಂಡಿದ್ದಾರೆ.
ಹೌದು, ಪ್ರೊಡ್ಯೂಸರ್ಗೆ ಶಕ್ತಿ ಜಾಸ್ತಿ ಆಗುತ್ತೆ.
ಎಸ್, ಪ್ರೊಡ್ಯೂಸರ್ಸ್. ಆಮೇಲೆ ನಿಮ್ಗೆ ರೆವಿನ್ಯೂ ಜನರೇಟ್ ಆಗುತ್ತಲ್ಲ ಮೇಡಮ್, ಅದು ಕನ್ನಡಿಗರಿಗೆ ರೆವಿನ್ಯೂ ಜನರೇಟ್ ಆಗೋದಿದೆಯಲ್ಲ, ಯಾವುದೋ ಒಂದು ಬೇರೆ ಲ್ಯಾಂಗ್ವೇಜ್ ಸಿನಿಮಾ ಬಂದು ಇಲ್ಲಿ ಗೆದ್ದು ನಮ್ಮ ದುಡ್ಡು ತಗೊಂಡು ಹೋಗೋದಿದೆಯಲ್ಲ, ಅದು ಬಿಸ್ನೆಸ್, it's called business.
ನಿಜ ನಿಜ. ಹ್ಮ್ ಹ್ಮ್
ಅದರಿಂದ ಇಲ್ಲಿ ರೆವಿನ್ಯೂ ಜನರೇಟ್ ಆಗಲ್ಲ ಅಂತ ನಾನು ಹೇಳ್ತಿಲ್ಲ, ಬಟ್ ಇಲ್ಲಿರೋರು ಕೆಲಸ ಸಿಗ್ಬೇಕಲ್ಲ.
ಹ್ಮ್ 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 ಕರೆಕ್ಟ್. ಕರೆಕ್ಟ್.
ಸೊ ಇಲ್ಲಿರೋರು ಕೆಲಸ ಸಿಗುವಂಥ, ಇಲ್ಲಿ dheera bhagat roy ಗೆದ್ರೆ ಇಲ್ಲಿರೋ ಇನ್ನೊಂದಷ್ಟು ಜನಕ್ಕೆ ಕೆಲಸ ಸಿಗುತ್ತೆ.
ಹ್ಮ್
ಆ ಕೆಲಸ ಸಿಗೋದಕ್ಕೆ ಅದು ಕೆಲಸ ಯಾರಿಗೆ ಸಿಗುತ್ತೆ? ಸಾಮಾನ್ಯ ಜನರಿಗೆ ಸಿಗುತ್ತೆ.
ಹೌದು.
ಅದಕ್ಕೋಸ್ಕರ ನೀವು ಈ ಸಿನಿಮಾ ನೋಡಬೇಕು. ಯಾಕೆಂದರೆ ನೀವೇನೋ ನಾವು ಮಾಡಿಬಿಟ್ಟಿದ್ದೀವಿ ಗುರು, ಸಿನಿಮಾ ಬಂದು ನೋಡು ಅಂತ ನಾನು ಕೇಳ್ತಿಲ್ಲ.
ಹ್ಮ್ ಹ್ಮ್
ಸಿನಿಮಾ ಚೆನ್ನಾಗಿದ್ರೆ ನೋಡಿ, ಚೆನ್ನಾಗಿದ್ರೆ ಗೆಲ್ಲಿಸಿ, ಇಲ್ಲಾಂದ್ರೆ ಬೇಡ.
ಹ್ಮ್ ಹ್ಮ್
ಯಾಕೆಂದ್ರೆ ಅಷ್ಟು ಕಾನ್ಫಿಡೆಂಟಾಗಿ ಹಾಕಿದ್ದೀವಿ ಅಂದರೆ ಸಿನಿಮಾ ಚೆನ್ನಾಗಿ ಮಾಡಿದ್ದೀವಿ. ಆಮೇಲೆ ಸಿನಿಮಾ ಅನ್ನೋದೊಂದು ಯೂನಿವರ್ಸಲ್ ಅಲ್ಲ ಮೇಡಮ್, ಯಾರು ಬೇಕಾದರೂ ನೋಡ್ಬೋದು.
ಹೌದು.
ಅಂದರೆ ನಿಂಗೆ ಎಂಟರ್ಟೈನ್ಮೆಂಟ್ ಬೇಕು, 2 ಅವರ್ 3 ಅವರ್ ನಿಂಗೆ ಎಂಟರ್ಟೈನ್ಮೆಂಟ್ ಬೇಕಲ್ಲಪ್ಪ. ನಿಂಗೆ ಎಂಟರ್ಟೈನ್ಮೆಂಟ್ ಜೊತೆಗೆ ಒಂದು ಒಳ್ಳೆ ಮೆಸೇಜ್ ಕೊಡ್ತಾ ಇದೀವಿ.
ಹ್ಮ್
ನೀನು 100 ರೂಪಾಯಿ ಖರ್ಚು ಮಾಡಿ ಬರ್ತೀಯ ಥಿಯೇಟ್ರಿಗೆ, ನೀನು ಎಲ್ಲ ತೊಗೊಂಡು ಹೋಗ್ತೀಯ. ನಿನಗೆ ಜ್ಞಾನದಿಂದ ಹಿಡಿದು ಪ್ರತಿಯೊಂದು ಕೂಡ ಈ ಸಿನಿಮಾಯಿಂದ ನೀನು ತೊಗೊಂಡು ಹೋಗ್ತೀಯ. ಸೊ ಹಂಗಾಗಿ ಅದೊಂದು ತುಂಬ ಕಾನ್ಫಿಡೆನ್ಸ್ ಇದೆ ನಮಗೆ, ಇಲ್ಲ ಈ ಸಿನಿಮಾ ಗೆದ್ದೇ ಗೆಲ್ಲುತ್ತೆ ಅನ್ನೋ ಒಂದು ಕಾನ್ಫಿಡೆನ್ಸು. ಕನ್ನಡಿಗರು ಒಳ್ಳೆ ಸಿನಿಮಾ ಯಾವತ್ತೂ ಕೈ ಬಿಟ್ಟಿಲ್ಲ ಮೇಡಮ್.
ಹೌದು, ಬೇಕಾದಷ್ಟು ಎಕ್ಸಾಂಪಲ್ಸ್ ಇದೆ.
ಅದು ನಾವೆಲ್ಲ ಬೇಕಾದಷ್ಟೇ ರಂಗಿತರಂಗ ಗೆದ್ದಿರೋ ಉದಾಹರಣೆ ಇಲ್ಲ ಮೇಡಮ್, ಬಾಹುಬಲಿ ಆಪೋಸಿಟ್.
ಹೌದು ಹೌದು.
ಸಿ ಹಂಗೆ ನಿಮ್ಗೆ ಒಳ್ಳೆ ಸಿನಿಮಾ ಕೊಟ್ಟರೆ ಕನ್ನಡಿಗರು ಯಾವತ್ತೂ ಕೈ ಬಿಡಲ್ಲ. ಸೊ ಹಾಗಾಗಿ ಒಂದು ಒಳ್ಳೆ ಕಂಟೆಂಟು ಈ ಸಿನಿಮಾ ಮುಖಾಂತರ ನಾನು ಹೇಳಿದ್ದೀನಿ ಅನ್ನೋ ನಂಬಿಕೆ ನನಗಿದೆ.
ಹ್ಮ್
ಆ್ಯಂಡ್ ಅದಕ್ಕೆ ದುಡ್ಡು ನಂಬಿ ದುಡ್ಡು ಹಾಕಿ ಇರುವಂಥ ಪ್ರೊಡಕ್ಷನ್ ಇದೆಯಲ್ಲ, ಸೊ ನಮ್ಮ ಪ್ರವೀಣ್ ಸರು, ನಮ್ಮ ಅಶೋಕ್ ಸರ್, ಅವರ ನಂಬಿಕೆ ಮತ್ತು ಅವರ ಒಂದು ಸ್ಟ್ರಾಂಗ್ ಹೋಪ್, ಇಲ್ಲ ಗುರು ಈ ಸಿನಿಮಾ ಗೆದ್ದೇ ಗೆಲ್ಲುತ್ತೆ ಅನ್ನೋ ಒಂದು, ಈ ಸಿನಿಮಾ ಗೆಲ್ಲಬೇಕು ಅನ್ನೋ ಒಂದು ಹೋಪ್ ಇದೆಯಲ್ಲ ಅವರು, ಈ ಸಿನಿಮಾ ಗೆದ್ದರೆ ನಾನು ಹೇಳದ್ನಲ್ಲ ಒಂದಷ್ಟು ರೆವಿನ್ಯೂ ಜನ್ರೇಟ್ ಆಗುತ್ತೆ, ಎಸ್ಪೆಷಲಿ ಅದು ಕನ್ನಡಿಗರಿಗೆ.
ಹ್ಮ್ ಹ್ಮ್
ಹಾಗಾಗಿ ಚೆನ್ನಾಗಿ ಮಾಡಿದ್ದೀವಿ, ಚೆನ್ನಾಗಿದೆ ಸಿನಿಮಾವನ್ನು ನೋಡಿ ಗೆಲ್ಲಿಸಿ, ಗೆದ್ದರೆ ಇದು ಎಲ್ಲರಿಗೂ ಒಳ್ಳೇದಾಗುತ್ತೆ. ಬಡವ್ರ ಮನೆ ಮಕ್ಕಳು ಬೆಳಿಬೇಕು ಅಂತ ಡಾಲಿ ಸರ್ ಹೇಳ್ತಾರಲ್ಲ ಮೇಡಮ್, ಹಾಗಾಗಿ ಬಡವ್ರ ಮನೆ ಮಕ್ಕಳು ಸಿನಿಮಾ ಗೆಲ್ಲಬೇಕು, ಬಡವ್ರ ಮನೆ ಮಕ್ಕಳು ಬೆಳಿಬೇಕು.
ಹಾಗೆ ಆಲ್ ರೈಟ್. ಈಗ ನೀವು ಹೇಳಿದ್ರಿ ಒಂದು ಒಳ್ಳೆ ಸಿನಿಮಾ ಅಂತ, ಸರಿ ಸರ್, ಒಳ್ಳೆ ಕಥೆನ ರೆಡಿ ಮಾಡ್ಕೊಂಡ್ರಿ, ಬಟ್ ಈ ಪಾತ್ರಕ್ಕೆ ಇವರೇ ಆಗ್ಬೇಕು ಅಂತ ಹೇಗೆ ಆಯ್ಕೆ ಮಾಡಿದ್ರಿ?
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ರಾಕೇಶ್ ಅವ್ರನ್ನ ಆಯ್ಕೆ ಮಾಡಿದ್ರಿ, ಬಟ್ ಅವ್ರ ಪಾತ್ರ ಟ್ರೈಲರ್ ನೋಡಿದಂಥವ್ರು ಮೊದಲನೇ ಸಿನಿಮಾ ಅಂತ ಯಾರಿಗೂ ಅನ್ಸಲ್ಲ, ಅಷ್ಟು ಅಚ್ಚುಕಟ್ಟಾಗಿ ಅವ್ರ ಪಾತ್ರನ ಅವ್ರು ನಿಭಾಯಿಸಿದ್ದಾರೆ ಅಂತ.
ಹ್ಞೂ ಹೌದು, ಎಸ್
ಸೊ ನಿಮ್ಮ ಹೇಗೆ ಆಯ್ಕೆ ಮಾಡಿದ್ರಿ? ಅವರೇ ಯಾಕೆ ನಿಮ್ ತಲೆಗೆ ಬಂದ್ರು?
ಅದು ಆ್ಯಕ್ಚುಲಿ ಅದು end of the day director vision madam ಅದು.
ಹ್ಮ್
ಅಂದರೆ ನಾನು ಕತೆ ಬರ್ಕೋಬೇಕಾದ್ರೆ ಈ ಪಾತ್ರದ ಡಿಸ್ಕ್ರಿಪ್ಷನ್ ಹೀಗೆ ಇರಬೇಕು, ಈ ಪಾತ್ರದ ಬಿಹೇವಿಯರ್ ಹೀಗಿರಬೇಕು, ಈ ಪಾತ್ರ ಮೋಟಿವ್ ಹೀಗಿರಬೇಕು ಅಂತ ನಾನು ಏನು ಮಾಡಿದ್ದೀನಿ, ಪ್ರತಿಯೊಂದು ಕ್ಯಾರೆಕ್ಟರ್ಗಳದ್ದು ನಾನು ಬರ್ಕೊಂಡಿದ್ದೀನಿ.
ಹ್ಮ್
ನಿಮ್ಗೆ ಯಾವಾಗ ಒಂದು ಸಿನಿಮಾ ಸಕ್ಸಸ್ ಆಗುತ್ತೆ ಗೊತ್ತಾ ಮೇಡಮ್, ಆ ಸಿನಿಮಾದಲ್ಲಿ ಇರೋವಂಥ ಪಾತ್ರಗಳಿದೆ ಗೊತ್ತಾ, ಆ ಪಾತ್ರಗಳ ಆಡಿಯನ್ಸ್ ಕನೆಕ್ಟ್ ಆಗಬೇಕು. ಅದು ಎಮೋಷ್ನಲಿ ಆಗಿರ್ಬೋದು, ಇಲ್ಲ ಕೋಪದಲ್ಲಾದ್ರಾಗಿರ್ಬೇಕು.
ಹ್ಮ್
ವಿಲನ್ ನೋಡಿದ್ರೆ ಗುರು ಎಂಥ ವರ್ಸ್ಟ್ ವಿಲನ್ ಗುರು ಅಂತ ಅನ್ನಿಸ್ಬೇಕು ಆಡಿಯನ್ಸ್ಗೆ. ಅವಾಗ ಏನಾಗುತ್ತೆ, ಆ ಸಿನಿಮಾ ಗೆಲ್ಲುತ್ತೆ. ಈ ಸಿನಿಮಾದಲ್ಲಿ <coughs> ಒಬ್ಬ ಹೀರೋ, 4 ಜನ ವಿಲನ್ಸು, 4 ಒಂದೊಂದು ಥರ ಮೈಂಡ್ ಸೆಟ್ಗಳು.
ಹೌದು. ಹ್ಮ್ ಹ್ಮ್
ಅಂದರೆ ಇವರು ಬರೀ ಆ ಫಿಸಿಕಲಿ ಹೋರಾಡೋದಲ್ಲ, ನಾನು ಹೀರೋ ಅಂದಿದ ತಕ್ಷಣ ನಿಂಗೆ ಹೊಡೆದು ಬಿಡ್ತೀನಿ ಅನ್ನೋದಲ್ಲ, ಬಟ್ ಈ ಸಿನಿಮಾದಲ್ಲಿ ಒಂದು ಐಡಿಯಾಲಜಿ ಮೇಲೆ ಹೊಡೆದಾಡ್ತಾರೆ.
ಹ್ಮ್
ಅದು ತುಂಬ ಸ್ಟ್ರಾಂಗ್ ಕಂಟೆಂಟ್ ಸಿನಿಮಾದಲ್ಲಿ. ಆಮೇಲೆ ಆ ಪಾತ್ರಕ್ಕೆ ತುಂಬ ಸ್ಟ್ರಾಂಗ್ ಆಗಿ ಸೆಟ್ ಆಗಿದ್ದು ನಮ್ಮ ಹೀರೋ ರಾಕೇಶ್ ಉತ್ತರ ಕನ್ನಡ.
ಹ್ಮ್
ಅಪಾರವಾದಂಥ ಪ್ರತಿಭೆ ಮೇಡಮ್. ನನ್ನ ಪ್ರಕಾರ ಒಂದು ಈ ಸಿನಿಮಾ ಆದರೆ ಹುಡುಗನಿಗೊಂದು ದೊಡ್ಡ ಆಪರ್ಚುನಿಟಿ <coughs> ಕ್ರಿಯೇಟ್ ಆಗುತ್ತೆ, ದೊಡ್ಡ ಆಪರ್ಚುನಿಟಿ ಓಪನ್ ಆಗುತ್ತೆ ಅನ್ನೋ ಒಂದು ಸ್ಟ್ರಾಂಗ್ ನಂಬಿಕೆ ನನಗೆ.
ಹ್ಮ್
ತುಂಬ ಅದ್ಭುತವಾದ ಕಲಾವಿದ. ಮತ್ತು ಹೀರೋಯಿನ್ ಸುಚಾರಿತಾ ಅಂತ ಹುಡುಗಿ, ತುಮಕೂರು ಹುಡುಗಿ. ಆ ಹುಡುಗಿ IT ಫೀಲ್ಡಲ್ಲಿ ಇದ್ದವರು.
ಹ್ಮ್ Okay.
She is my close friend. Close ಫ್ರೆಂಡಲ್ಲಿ ತಕ್ಷಣ ಕರೆದ ಅವಕಾಶ ಕೊಟ್ಟಿದ್ದೀನಿ ಅಂತಲ್ಲ, but she is a wonderful performer.
hmm
ಟ್ರೈಲರಲ್ಲಿ ಕೂಡ ನೀವು ನೋಡ್ಬೋದು.
ಹ್ಮ್
ಸೊ ಅದು ಗ್ಲಾಮರಸ್ ಆಗೂ ಕೂಡ ಕಾಣ್ತಾರೆ, ಮತ್ತು ಪರ್ಫಾರ್ಮೆನ್ಸಲ್ಲೂ ಕೂಡ ತುಂಬ ಚೆನ್ನಾಗಿ ಕಾಣ್ತಾರೆ.
ಹ್ಮ್
ಆಮೇಲೆ ಸಿನಿಮಾದಲ್ಲಿ ನಮ್ಮ ಮಠ ಸರ್ ಒಬ್ಬರು ಇದ್ದಾರೆ, ಮಠ ಕೊಪ್ಪಳ ಸರ್ ಅಂತ.
ಹೌದು.
ಸೊ ಅದ್ಭುತವಾದಂಥ ಪ್ರತಿಭೆ ಅವರು. ಅವ್ರಿಗೆ ನನ್ನ ಪ್ರಕಾರ ಈ ಸಿನಿಮಾ ಒಂದು ಬಿಗ್ಗೆಸ್ಟ್ ಬ್ರೇಕ್ ಸಿಗುತ್ತೆ ಅನ್ಕೊಂಡಿದ್ದೀನಿ. ಯಾಕೆಂದರೆ ಅವರೊಂದು ಪಾತ್ರ ಮಾಡಿದ್ದಾರೆ, ಆ ಪಾತ್ರ ನಿಮ್ಮನ್ನು ಹೇಗೆ ಕಾಡುತ್ತೆ ಅಂದರೆ ಸಿನಿಮಾದಲ್ಲಿ ನಮ್ಮ ತಂದೆನೋ ಇಲ್ಲ ನಮ್ಮ ಅಕ್ಕಪಕ್ಕದವ್ರು ಯಾರೋ ಯಾರೋ ಹೋರಾಡ್ತಾ ಇದ್ದಾರೆ ಏನೋ ಒಂದು ಒಳ್ಳೆ ಕಾಸ್ಗೆ ಅಂತ ನಾವೇನು ಅನ್ಕೊಂತೀವಿ, ಖಂಡಿತವಾಗ್ಲೂ ಆ ಥರದೊಂದು ಪಾತ್ರ.
ಹೌದು.
ಆಮೇಲೆ ನಮ್ಮ ಹರಿರಾಮ್ ಸರ್ ಮಾಡಿದ್ದಾರೆ, ಅವರು ಒಂದು ಹೋರಾಟಗಾರರ ಪಾತ್ರ. ಅಂದರೆ ಈಗ ಹೋರಾಟಗಾರ, ಈಗ 2K ಕಿಡ್ಸ್ಗಳಿಗೆ ಏನಾಗ್ಬಿಟ್ಟಿದೆ ಅಂದರೆ ಮೇಡಮ್, ಈ 90s ಆಗಿರೋ ಹೋರಾಟಗಳೇ ಇವರು ಇವತ್ತೆಲ್ಲ ನೆಮ್ಮದಿಯಾಗಿ ಬದುಕ್ತಿದ್ದಾರೆ ಅಂತ ನಾನು ಮರ್ತು ಬಿಟ್ಟಿದ್ದಾರೆ.
ಹ್ಮ್ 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 ಹ್ಮ್
ಅವರೆಲ್ಲ ಒಂದು ಬುನಾದಿ ಹಾಕೊಟ್ಟಿದ್ದಕ್ಕೆ ಇವತ್ತೆಲ್ಲ ಸೊಸೈಟಿ ನಾವೆಲ್ಲ ನೆಮ್ಮದಿಯಾಗಿ ಚೆನ್ನಾಗಿ ಬದುಕಿರೋದು.
ಹ್ಮ್ ಹ್ಮ್
ಸೊ ಹಂಗಾಗಿ ಅವರೆಲ್ಲ ಏನಾಗ್ಬಿಟ್ಟಿದೆ, ಮರ್ತು ಬಿಟ್ಟಿದ್ದಾರೆಲ್ಲ. ಸೊ ಹೋರಾಟಗಾರರು ಏನೋ ನೆಗ್ಲೆಟು, ಏನೋ ದುಡ್ಡುಗೋಸ್ಕರ ಏನೋ ಹೋರಾಟ ಮಾಡ್ತಾರೆ ಅನ್ನೋ ಒಂದು ಮೈಂಡ್ ಸೆಟ್ ಕ್ರಿಯೇಟ್ ಆಗ್ಬಿಟ್ಟಿದೆ.
<laughs>
ಇವತ್ತು ಹೋರಾಟಗಳಿಲ್ಲ ಅಂದರೆ ಈ ಸೊಸೈಟಿಲಿ ಯಾರೂ ನೆಮ್ಮದಿಯಾಗಿ ಬದುಕೋಕ್ಕಾಗಲ್ಲ ಮೇಡಮ್.
ಹ್ಮ್
ಅಂದರೆ ನಿಮ್ಮ ಹೋರಾಟಗಳಿಲ್ಲ ಅಂದರೆ ಈ ಸೊಸೈಟಿಲಿ ಏನಾಗ್ಬಿಡುತ್ತೆ, ಅದನ್ನು ಆ ಇಲ್ಲಿಗಲ್ನೆಸ್ ಅನ್ನೋದು ತುಂಬ ಹೋಗ್ಬಿಡ್ತದೆ.
ಕರೆಕ್ಟ್, ಫೈಟ್ ಮಾಡಲೇಬೇಕು.
Fight, you have to fight. ನಮ್ಮ ಲೈಫಲ್ಲಿ ಪ್ರತಿಯೊಂದು ಸ್ಟೆಪ್ಪು ಕೂಡ ಫೈಟ್ ಮಾಡಬೇಕು. ಅದು ಹುಡುಗನಾದ್ರೂ ಆಗಿರ್ಬೋದು, ಹುಡುಗಿಯರಾಗಿರೋ ಆದರೂ ಆಗಿರ್ಬೋದು.
ಕರೆಕ್ಟ್, ಒಂದಲ್ಲ ಒಂದ್ ರೀತಿಯಲ್ಲಿ ಫೈಟ್ ಮಾಡಲೇಬೇಕು.
ಎಸ್, ಈ ಹೆಣ್ಮಕ್ಳುಗಳಿಗೆ ಎಲ್ಲ ರಂಗದಲ್ಲೂ ಕೂಡ ಅವ್ರ ಮೇಲೆ ಫಿಸಿಕಲ್ ಹರಾಸ್ಮೆಂಟ್ ಆಗ್ತಾನೆ ಇದಾವೆ. ಮೊನ್ನೆ ನಾವು ಕೋಲ್ಕತ್ತಾದಲ್ಲಿ ನೋಡಿದ್ವಿ ಎಂಥ ಒಂದು ಹ್ಯೂಜ್ ಹರಾಸ್ಮೆಂಟ್ ಅದು.
ಹೌದು ಹೌದು. ಹ್ಮ್
ಸಿ, ನಿಮಗೆ ಪ್ರತಿಯೊಂದು ಸ್ಟೆಪ್ಪಲ್ಲೂ ಕೂಡ ಏನಾದರೂ ಒಂದು ಯಾರ ಮೇಲಾದ್ರೂ ಹರಾಸ್ಮೆಂಟ್ ಆಗ್ತಾನೆ ಇರುತ್ತೆ. ಅದು ಇನ್ಕ್ಲೂಡಿಂಗ್ ಹುಡುಗ ಆಗಿರ್ಬೋದು, ಅದು ಹೆಣ್ಮಗಳಾಗಿರ್ಬೋದು. ಅದನ್ನೆಲ್ಲ we have to question it. So ಇವತ್ತಿನ ಸೊಸೈಟಿಲಿ ಆ ಹುಡುಗರುಗಳು ಏನಾಗ್ಬಿಟ್ಟು ಅದನ್ನೆಲ್ಲ ಗ್ಲೋರಿಫೈ ಮಾಡೋ ಶುರು ಮಾಡ್ಬಿಟ್ಟಿದ್ದಾರೆ.
ಹ್ಮ್
ಆ ನೆಗೆಟಿವಿಟಿನ ಹೇಗೆ ಗ್ಲೋರಿಫೈ ಮಾಡೋದು ಶುರು ಮಾಡಿದ್ದಾರೆ.
ಹ್ಮ್
ಮತ್ತು ಆ ಹೆಣ್ಮಕ್ಳುಗಳ ಬಗ್ಗೆ ಅವ್ರು ಮಾತಾಡೋ ರೀತಿಗಳಾಗಿರ್ಬೋದು, ಕಮೆಂಟ್ಸ್ಗಳಾಗಿರ್ಬೋದು, ಇದೆಲ್ಲ ಆ ನೆಗೆಟಿವಿಟಿಯನ್ನು ತುಂಬ ಅದು ತುಂಬ ತುಂಬ್ಕೊಂಡ್ಬಿಟ್ಟಿದೆ.
ಹೌದು.
ಅದೇನಾರು ಒಂದು ಚೇಂಜ್ ಆಗ್ಬೇಕಂದ್ರೆ ಅದು ನನ್ನ ಪ್ರಕಾರ ಅದು ಆರ್ಟಿಂದ ಮಾತ್ರ, ಅದು ಸಿನಿಮಾಯಿಂದ ಮಾತ್ರ ಅಂತ ನಾನು ಎಸ್ಪೆಷಲಿ ತುಂಬ ಸ್ಟ್ರಾಂಗ್ ಆಗಿ ನಂಬ್ತೀನಿ. ಸೊ ಹಾಗಾಗಿ ಯೂತ್ಸ್ಗಳು ಯಾಕೆ ಸಿನಿಮಾ ನೋಡಬೇಕು ಅಂದರೆ, ಅವ್ರಿಗೆಲ್ರಿಗೂ ಸಿನಿಮಾ ಅನ್ನೋದೊಂದು, ಈ ಸಿನಿಮಾ ಒಂದು ಪುಸ್ತಕ ಇದ್ದಂತೆ, ನಿಮಗೆಲ್ಲ ಏನೋ ಒಂದು ಎಜುಕೇಟ್ ಮಾಡ್ತಾ ಹೋಗುತ್ತೆ.
ಹ್ಮ್ ಹ್ಮ್
ಹಾಗಾಗಿ ಯೂತ್ಸ್ಗಳು ಸಿನಿಮಾ ನೋಡಬೇಕು.
ಓಕೆ.
ಹ್ಞೂ
ಅದ್ರ ಜೊತೆಗೆ ಈ ಸಿನಿಮಾ ಪ್ರತಿಯೊಬ್ಬರಿಗೂ ಬೇಕಾಗಿರುವಂಥದ್ದು, ಒಂದು ಒಳ್ಳೆ ನಾಲೆಡ್ಜ್ ಕೊಡುವಂತಹ ಸಿನಿಮಾ ಅಂತ ಹೇಳ್ತೀರಾ ಸರ್.
ಎಸ್ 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 ಹೌದು ಹೌದು ಹೌದು.
ಈಗ ಕೊನೆಯದಾಗಿ ನೀವು ಈ ಸಿನಿಮಾಗೆ ನೀವು ಇನ್ವೈಟ್ ಮಾಡಬೇಕು ಸರ್.
ಹ್ಞೂ ಹ್ಞೂ ಹ್ಞೂ
ಒಂದು ಮತ್ತೊಂದು ವಿಚಾರ ಮಾತಾಡ್ಲೇಬೇಕಾಗತ್ತೆ ಇಲ್ಲಿ. ಪ್ರಮೋಷನ್ ಅಂತ ಬಂದಾಗ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದೀರಿ. ಅದ್ರ ಜೊತೆಗೆ ಸರ್, ಮುಂಚೆಲ್ಲ ಒಂದು ವಾಲ್ ಪೇಪರ್ ಸಾಕಾಗಿತ್ತು ಥಿಯೇಟರ್ಗೆ ಜನ ಬಂದು ಸಿನಿಮಾ ನೋಡೋದಕ್ಕೆ.
ಹ್ಞೂ ಹೌದು ಹೌದು ಹೌದು
ನೆಕ್ಸ್ಟ್ ಯಾವ್ದು ಎಲ್ಲಾದ್ರೂ ನೋಡಿದ್ರೆ ಮತ್ತೆ ಅದು ಮೈಂಡಲ್ಲಿ ಇರ್ತಿತ್ತು ಅವ್ರಿಗೆ, ಯಾಕಂದ್ರೆ ಬೇರೆ ಎಲ್ಲೂ ಅವಕಾಶನೇ ಇರ್ತಿರ್ಲಿಲ್ಲ.
ಹೌದು ಹೌದು
ಈಗ ಸೋಷಿಯಲ್ ಮೀಡಿಯಾ ಥ್ರೂ ಬೇಕಾದಷ್ಟು ಪ್ರಮೋಷನ್ಸ್ ಮಾಡಿದ್ರು ಕೂಡ ಜನರನ್ನ ಕರ್ಕೊಂಬಂದು ಥಿಯೇಟರ್ ಕೂರ್ಸೋದೇ ದೊಡ್ಡ ಜವಾಬ್ದಾರಿ ಆಗ್ಬಿಟ್ಟಿದೆ.
ಹೌದು ಹೌದು ಅದೇ
ಸೊ ಒಂದ್ ರಿಲೀಸ್ ಹಂತಕ್ಕೆ ತರ ತನಕ ಒಂದು ಕಷ್ಟ ಆದ್ರೆ ನಿಮ್ಗೆ ಅದರ ನಂತರ ಇದೆಯಲ್ಲ ಅದು ಇನ್ನೊಂದು ಕಷ್ಟ ನಿಮ್ಗೆ.
ಹೌದು ಹೌದು. ಅದೇ ಈಗ ಅದೇ ಒಂದು ಸಿನಿಮಾ ಪ್ರಮೋಷನ್ ಮಿನಿಮಮ್ 1 ಕೋಟಿ ದುಡ್ಡು ಬೇಕು ಮೇಡಮ್. ಸಿನಿಮಾ ಮಾಡೋದು ದೊಡ್ಡ ವಿಷಯ ಅಲ್ಲ, ಪ್ರಮೋಷನ್ ಮಾಡಿ ರೀಚ್ ಮಾಡೋದು ದೊಡ್ಡ ವಿಷಯ ಆಗ್ಬಿಟ್ಟಿದೆ.
ಇನ್ನೊಂದು ಸಿನಿಮಾನೇ ಮಾಡ್ಬಿಡ್ಬೋದು.
ಹೌದೌದು ಹೌದೌದು.
ಓಕೆ.
ಹಾಂ
ಸೊ ಅದಕ್ಕೆ ಬಟ್ ಇಲ್ಲಿ ಪರ್ಸ್ನಲಿ ರಾಕೇಶ್ ಅವ್ರಿರ್ಬೋದು, ಸುಚಾರಿತಾ ಅವ್ರಿರ್ಬೋದು, ಪಾಂಪ್ಲೆಟ್ ಸಮೇತ ಹಂಚೋದು ಕೂಡ ನೋಡಿದೀವಿ.
ಹ್ಞೂ ಹ್ಞೂ ಹೌದೌದು ಹೌದು ಹೌದೌದು ಮೇಡಮ್.
ಅದು ನೀವು ನೋಡಿ ಈಗ ಟಿ ಶರ್ಟ್ ಹಾಕಿರೋದಿರ್ಬೋದು, ಪುಲೋಸ್ ಹಾಕಿ, ಅದ್ರ ಜೊತೆಗೆ ನೀವು ಸಿನಿಮಾ ಟೈಟಲ್ಸ್ನ ಹಾಕಿ, ಇದು ಎಲ್ಲೆಲ್ಲಿ ಅವಕಾಶ ಆಗಿದೆ ಎಲ್ಲ ರೀತಿಯಲ್ಲೂ ಪ್ರಮೋಷನ್ ಮಾಡಿದಿರಿ.
ಹೌದು ಹ್ಞೂ ಹ್ಞೂ ಹ್ಞೂ
ಸೊ ಇದು ರಿಲೀಸ್ ಹಂತಕ್ಕೆ ಬಂದ್ಬಿಟ್ಟಿದೆ.
ಹೌದೌದು ಮೇಡಮ್. ಹ್ಞೂ
ಕೊನೆಯದಾಗಿ ನೀವು ಸೊ ಪ್ರೇಕ್ಷಕರಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಹ್ಞೂ
ಯಾಕೆ dheera bhagat roy ಥಿಯೇಟರ್ ಬಂದು ನೋಡ್ಬೇಕು?
ಹ್ಞೂ ಸೊ dheera bhagat roy ಡಿಸೆಂಬರ್ 6ನೇ ತಾರೀಕು ಥಿಯೇಟ್ರಿಗೆ ಬರ್ತಾ ಇದೆ. ಎಲ್ಲ ಅಪ್ಪಟ ಕನ್ನಡಿಗರು ಸೇರಿ ಮಾಡಿರೋಂಥ ಸಿನಿಮಾ. ನಮ್ಮ ಸಿನಿಮಾದ ಹೀರೋ ಅವನು ಇಲ್ಲಿವರೆಗೂ 56-60 ಶಾಲೆಗಳಿಗೆ, ಕನ್ನಡ ಸರ್ಕಾರಿ ಶಾಲೆಗಳಿಗೆ ಹೋಗಿ ಪೇಂಟ್ ಬಳಿತಾನೆ. ಕನ್ನಡದ ಪರ ಹೋರಾಟಗಳಲ್ಲಿ ಯಾವುದೇ ವಿಚಾರಗಳಿದ್ರು ಆತ ಮುಂದೆ ನುಗ್ಗಿ ಕೆಲಸಗಳು ಮಾಡ್ತಿದ್ದಾನೆ, ಕೆಲಸಗಳು ಮಾಡಿದ್ದಾನೆ ಕೂಡ. ಸೊ ಇದೊಂದು ಅಪ್ಪಟ ಕನ್ನಡಿಗರ ಸಿನಿಮಾ. ಆಮೇಲೆ ಇದು ನಮ್ಮ ಮಣ್ಣಿನ ಸಿನಿಮಾ, ಇದು ನಮ್ಮ ನಿಮ್ಮೆಲ್ಲರ ಕತೆ ಇರೋವಂಥ ಸಿನಿಮಾ. ಹಾಗಾಗಿ ನಾವು ನೀವೆಲ್ಲರೂ ಈ ಸಿನಿಮಾನ ಕೊಂಡಾಡಬೇಕು, ಈ ಸಿನಿಮಾನ ನೋಡಬೇಕು. ಯಾಕಂದರೆ ಈ ಥರ ಸಿನಿಮಾಗಳು ಗೆದ್ದಾಗ ಮಾತ್ರ ಈ ಥರದ ಇನ್ನೊಂದಷ್ಟು ಸಿನಿಮಾಗಳು ಬರೋದಕ್ಕೆ ಸಾಧ್ಯ. ನಾ ಆಗಲೇ ಹೇಳ್ದಾಗೆ ಪುಷ್ಪ 2 ಗೆಲ್ಲೋದಲ್ಲ, ಇಲ್ಲಿ ಕರ್ನಾಟಕದಲ್ಲಿ dheera bhagat roy ಗೆಲ್ಲಬೇಕು. dheera bhagat roy ಗೆದ್ದಾಗ ಇದು ಕನ್ನಡಿಗರ ನಿಜವಾದ ಗೆಲುವಾಗುತ್ತೆ. ಮತ್ತು ಇದು ಖಂಡಿತವಾಗ್ಲೂ ಇಲ್ಲಿ ಒಂದಷ್ಟು ಜನಗಳಿಗೆ ಇನ್ನೊಂದಷ್ಟು ಅವಕಾಶಗಳು ಸಿಗುತ್ತೆ. ಇದೊಂದು ಸಿನಿಮಾ ಸೋತ್ಬಿಟ್ರೆ ಈ ಪ್ರೊಡಕ್ಷನ್ನು ಕೂಡ ಸೋತಂಗೆನೆ. ಯಾಕೆಂದರೆ ನೆಕ್ಸ್ಟ್ ಯಾವುದು ಸಿನಿಮಾಗಳಾಗಲ್ಲ. ಖಂಡಿತವಾಗ್ಲೂ ನನಗೆ ನನ್ನ ಪ್ರೊಡಕ್ಷನ್ ಮೇಲೆ ಭಾಳ ದೊಡ್ಡ ಹೆಮ್ಮೆ ಇದೆ. ಖಂಡಿತವಾಗ್ಲೂ ನನಗೆ ಕನ್ನಡಿಗರ ಮೇಲೆ ಹೆಮ್ಮೆ ಇದೆ, ಸಿನಿಮಾ ಇದು ಗೆಲ್ಲತ್ತೆ ಅಂತ. ಸೊ ಖಂಡಿತವಾಗ್ಲೂ ಕನ್ನಡಿಗರೆಲ್ಲರೂ ಇದನ್ನು 6ನೇ ತಾರೀಕು, ಬೇರೆ ಯಾವುದು ಕನ್ನಡ ಸಿನಿಮಾಗಳಿಲ್ಲ ಅವತ್ತು, ದಯವಿಟ್ಟು ಇದೊಂದು ಸಿನಿಮಾನ, ಧೀರ ಭಗತ್ ರಾಯ್ ಸಿನಿಮಾನ ನೀವು ಥಿಯೇಟ್ರಲ್ಲೇ ಹೋಗಿ ನೋಡಿ. ಭಾಳ ದೊಡ್ಡದಲ್ಲಿ ನಾವು ಕೂಡ ರಿಲೀಸ್ ಮಾಡ್ತಾ ಇದ್ದೀವಿ, ನಿಮ್ಮ ಎಲ್ಲ ಕಡೆ ರಿಲೀಸ್ ಆಗುತ್ತೆ ಸಿನಿಮಾ. ದಯವಿಟ್ಟು ನೋಡಿ ಹರಸಿ.
Sir, all the very best. ನಿಮ್ಮ first cinema ಹಾಗೆ ಒಂದು ಒಳ್ಳೆ ಮೆಸೇಜ್ ಕೊಡ್ತಾ ಇರುವಂತಹ ಸಿನಿಮಾ ಹಿಟ್ಟಾಗಲಿ, ಹಾಗೆ ಈ ರೀತಿ ಒಳ್ಳೆ ಒಳ್ಳೆ ಸಿನಿಮಾಗಳನ್ನ ಕೊಡ್ತಾ ಇರಿ.
Thank you so much ma'am. Yes ma'am, thank you so much.
ಡಿಸೆಂಬರ್ 6ನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಸರ್ ಹೇಳ್ದಂಗೆ ಮತ್ತೆ ಇಡೀ ಟೀಮ್ ನಮ್ಮ ಜೊತೆ ಮಾತಾಡ್ದಂಗೆ ಟ್ರೈಲರ್ ನೋಡಿಲ್ಲ ಅಂದರೆ ದಯವಿಟ್ಟು ಒಂದ್ಸರಿ ಟ್ರೈಲರ್ ನೋಡಿ. ಟ್ರೈಲರ್ ನೋಡಿದ ನಂತರ ನಿಮಗೆ ಅನ್ಸುತ್ತೆ, ಎಸ್ ಡೆಫಿನೆಟ್ ಆಗಿ ಈ ಸಿನಿಮಾನ ನೋಡಬೇಕು, ನಮಗೋಸ್ಕರ ಮಾಡಿರುವಂತಹ ಸಿನಿಮಾ ಅಂತ ಪ್ರತಿಯೊಬ್ಬರಿಗೂ ಅನ್ಸುತ್ತೆ. ಹಾಗಾಗಿ ಈಗಲೇ ಒಂದ್ಸರಿ ಟ್ರೈಲರ್ ನೋಡಿ. ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ ಇದು ನಮ್ಮ ಕನ್ನಡ ಸಿನಿಮಾ. ಸೊ ನಮ್ಮ ಕನ್ನಡ ಸಿನಿಮಾ ಆಗಿರೋದ್ರಿಂದ ನಾವು ಥಿಯೇಟ್ರಿಗೆ ಹೋಗಿ ದುಡ್ಡು ಕೊಟ್ಟು ಕನ್ನಡ ಸಿನಿಮಾನ ನೋಡಬೇಕು. ಈ ರೀತಿ ದುಡ್ಡು ಕೊಟ್ಟು ನೋಡೋ ಮುಖಾಂತರನೇ ನಮ್ಮ ಕನ್ನಡ ಇಂಡಸ್ಟ್ರಿನ ನಾವು ಉಳಿಸ್ಬೋದು, ಹಾಗೆ ಬೆಳೆಸ್ಬೋದು. ಹಾಗಾಗಿ ನೀವು ಕೂಡ ಮಿಸ್ ಇಲ್ಲದೆ ಡಿಸೆಂಬರ್ 6ನೇ ತಾರೀಕು ಥಿಯೇಟ್ರಿಗೆ ಹೋಗಿ dheera bhagat roy ಸಿನಿಮಾನ ನೋಡಿ ಅಂತ ಹೇಳ್ತಾ, thanks for watching.